ಇದು ಬಹಳ ಸುಂದರವಾಗಿರ್ತಕ್ಕಂಥ ಪವಾಡ, ಬಹಳ ಅದ್ಭುತವಾಗಿರ್ತಕ್ಕಂಥ ಪವಾಡ. ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರನ್ನು ಕರೆದುಕೊಂಡು, ಗರಗಕ್ಕೆ ಬಂದು ಮಡಿವಾಳಪ್ಪನನ್ನು ಕರೆದುಕೊಂಡು, ಶಿಶುನಾಳಕ್ಕೆ ಬಂದು ಶರೀಫ ಸಾಹಬನನ್ನು ಮೂರೂ ಜನ ಕೂಡಿಕೊಂಡು ಚಳಿಗಾಲ ದಿವಸ, ಹೊಸ್ತಿಲ ಹುಣ್ಣಿಮೆಯ ಸಂದರ್ಭ, ಡಿಸೆಂಬರ್ ಜನವರಿ ಒಳಗೆ ಚಳಿ ಭಾಳ ಇರುತ್ತೆ. ಅಂಥ ಚಳಿಗಾಲದೊಳಗ ಮೂರೂ ಜನ ಕೂಡಿ ನಾಗಲಿಂಗಜ್ಜನ್ನಂತ ಒಂದು ನಾಲ್ಕೆಂಟು ಊರು ತಿರುಗಾಡಿ ಬರಮ್ ನಡ್ರಿ ಅಂತ ಚಳಿಗಾಲದಾಗ. ಸಿದ್ಧಾರೂಢರು, ಗರಗದ ಮಡಿವಾಳಪ್ಪನವರು, ಶಿಶುನಾಳ ಶರೀಫ್ ಸಾಹೇಬರು ನಾಗಲಿಂಗ ಹಿಂದೆ ಬೆನ್ನತ್ತಿದ್ರು. ಗರಗದ ಮಡಿವಾಳನ್ನಂತ ಸಿದ್ಧಾರೂಢ, ಇವ್ ನಾಗಲಿಂಗ ಅಜ್ಜ ಏನೇನೋ ಮಾಡ್ತಾನಪ್ಪ, ಯಾರಿಗೇನೋ ಹೋಗಿ ಎಲ್ಲೇನೋ ಸಿಗಾಕ್ತಾನೆವ, ಸುಮ್ಮನೆ ಇವನಿಂದ ಬೆನ್ನತ್ತದ ಬೇಡ, ಏ ಅವ ಬಿಡಂಗ್ಲು ಭಾಳ ಇದಾದನವ, ಹೋಗಮ್ ನಡಿ, ಎಲ್ಲಿ ಕರಿತಾನಲ್ಲ ಹೋಗೋದೆ. ಅದು ಅವತಾರ, ಅದು ದೇವಿಯ ಅವತಾರ. ಅದು ಅವನ ಜೊತೆಗೆ ನಾವು ಆಟ ಆಡೋದು ಬೇಡ, ಹೋಗೋಣ ನಡೆ ಅಂತ ತಿಳ್ಕೊಂಡು ಮೂರು ಜನ ಹೋಗ್ತಾರ. ಆ ಮೂರು ಜನರನ್ನು ಕರ್ಕೊಂಡು ಎಲ್ಲಿಗೆ ಬಂದ್ರಂದ್ರೆ ಕುರ್ತುಕೋಟಿ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾರ. ಕುರ್ತುಕೋಟಿ ಕುರ್ತುಕೋಟಿ ಗ್ರಾಮಕ್ಕೆ ಬರ್ತಾರ. ರಾತ್ರಿ ಸಮಯ, ಸಿದ್ಧಾರೂಢಗ ಭಯಂಕರ ಚಳಿ ಹಿಡಿತದ, ಗರಿಗರದ ಮಡಿವಾಳಪ್ಪಗ ಚಳಿ ಹಿಡಿತದ. ನಾಗಲಿಂಗಜ್ಜ ಮೈ ಮೇಲೆ ಬಟ್ಟೆ ಇಲ್ಲ, ಆರಾಮ ಕುಂತ. ಮೂರು ಮಂದಿ ನಡಗಲಕತ್ತಾರ ಗದ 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 ಗದ. ಚಳಿಗಾಲ ದಿನ. ಸಿದ್ಧಾರೂಢರಿಗೆ, ಗರಗದ ಮಡಿವಾಳಪ್ಪಗ, ಶಿಶುನಾಳ ಶರೀಫ್ ಸಾಹೇಬರಿಗೆ ಕೇಳಿದ್ರಂತ ನಾಗಲಿಂಗಜ್ಜ, ಏನ್ರೋ ಏಟ ನಡಗಲಕತ್ತಿರಲ್ಲ, ಯಾಕೆ ಏನಾಗ್ಯದ? ಚಳಿಗಾಲ ದಿನ ಅದು ನಾಗಲಿಂಗ, ಮತ್ತೆ ಚಳಿಗಾಲದಾಗ ನಡಗಲಾರ್ದೇನ ಬಿಸಿಲು ಕಾಸಮನ, ಚಳಿಗಾಲ ಇದು. ಚಳಿಗಾಲದಾಗ ಚಳಿ ತಡಿಲಿಕ್ಕೆ ಆಗ್ಲಿಕ್ಕಂದ್ರ, ಬ್ಯಾಸಿಗೆ ದಿನದಾಗ ಬ್ಯಾಸಿಗೆ ಬಿಸಿಲು ತಡಿಗಿಲ್ ತಡಿಲಿಕ್ಕೆ ಆಗ್ಲಿಕ್ಕಂದ್ರ, ಮಳೆಗಾಲದಾಗ ನೆನೆಸ್ಕೊಳ್ಳೋದಾಗ್ಲಿಕ್ಕಂದ್ರ ಮಹಾತ್ಮರಿಗೆ ಯಾಕೆ ಹುಟ್ರಿ, ಮಹಾತ್ಮರಾಗಿ ಯಾಕೆ ಹುಟ್ರಿ ಅಂತ ಕೇಳಿದ್ನಂತ. ಏ ಸಿದ್ಧಾರೂಢ, ಮಹಾತ್ಮರಾಗಿ ಯಾಕೆ ಹುಟ್ಟಿರಿ ನೀವು? ಮಹಾತ್ಮರಂದ್ರ ಬಿಸಿಲಾಗ ಸುಡಬೇಕು, ಚಳ್ಯಾಗ ನಡಗಬೇಕು, ಮಳ್ಯಾಗ ನೆನಿಬೇಕು, ಕಷ್ಟ ಬಂದ್ರ ಸಹಿಸ್ಕೋಬೇಕು, ದುಃಖ ಬಂದ್ರ ನುಂಗಬೇಕು. ಅಂದ್ರೆ ಮಾತ್ಮರ ಚಳಿ ಹಿಡದಂತ ನಡಗಲಕತ್ರಿ, ಯಾಕೆ ಮಹಾತ್ಮರಾಗಿದೆ ಬುದ್ಧಿಗಿದ್ದೆ ಅದಲ್ಲ. ಸಿದ್ಧಾರೂಢರು ಗರಗದ ಮಡಿವಾಳಪ್ಪ ಹೇಳಿದಂತ, ನೀ ಏನಪ್ಪ ನಾಗಲಿಂಗ ದೇವಿ ಅವತಾರ ನೀನು, ಮತ್ತು ನಮಗೆ ಚಳಿ ಹಿಡದಲ್ಲಿ ಹೆಂಗೆ ಮಾಡಮ್, ಹೋಗಿ ಎಲ್ಲಿನ ಗುಡಿಯಾಗ ಮಕ್ಕೋರ, ಕಲ್ಲಿಂದ ಗುಡಿ ಕಾಣತ್ತದ ಹೋಗಮ್ ನಡ್ರಿ ಅಂದ್ರಂತ. ಮೂರು ಮಂದಿ ಕೂಡಿ ಗುಡಿಯಾಗ ಬಂದಲ್ಲಿ ಮಕ್ಕೋಬೇಕಂತ ಬಂದ್ರ ಆ ಗುಡಿ ಯಾವ್ದಿತ್ತಂದ್ರ ಆ ಊರ ಗ್ರಾಮದೇವತೆ ಗುಡಿ ಇತ್ತು. ಆ ಊರಿನ ಗ್ರಾಮದೇವತೆ ಬಾಗಿಲು ತೆಗೆದು ಒಳಗ ಪಡಸಾಲೆ ಅಂತ ಇರ್ತದಲ್ಲ, ಅಲ್ಲಿ ಬಂದು ಮಕ್ಕೊಂಡ್ರಂತ ಮೂರು ಮಂದಿ. ನಾಗಲಿಂಗ ಹೊರಗೆ ಬಂದು ಕಟ್ಟಿ ಮರ ಆರಾಮ್ ಕುಂತ, ಏನು ಅವನಿಗೇನು ಚಳಿ, ಜಗತ್ತಿಗೆ ಚಳಿಯನ್ನು ಕೊಡುವವನು, ಜಗತ್ತಿಗೆ ಬಿಸಿಲನ್ನು ಕೊಡುವವನು, ಜಗತ್ತಿಗೆ ಮಳೆಯನ್ನು ಕೊಡ್ತಕ್ಕಂಥ ಮಹಾತ್ಮ, ಜಗತ್ತಿಗೆ ಯಾರ್ಯಾರಿಗೆ ಏನೇನು ಬೇಕು ಎಲ್ಲವನ್ನೂ ಧಾರೆ ಏರ್ತಕ್ಕಂಥ ಪುಣ್ಯಾತ್ಮ, ಅವನಿಗೇನು ಚಳಿ. ಅವರು ಮೂರು ಮಂದಿ ನಡ್ಕೋತ ಕುಂತ್ರಂತ ಗರಗದ ಮಡಿವಾಳಪ್ಪಗೆ ಚಳಿ ಜಾಸ್ತಿ ಆಗ್ತದೆ, ಭಾಳ ಚಳಿ ಆಗ್ತದ, ಹಾ ಜಗ್ಗಿ ನಡಗ್ತಾನ. ಅವಾಗ ಶಿಶುನಾಳ ಶರೀಫ್ ಸಾಹೇಬ, ಏ ನಾಗಲಿಂಗ, ಅವ್ನು ಗರಗದ ಮಡಿವಾಳಪ್ಪ ನೋಡು ಭಾಳ ನಡಗ್ಲಕತ್ತಾನ, ಚಳಿ ಭಾಳ ಹಿಡ್ದದ, ಏನನ ಆಗಿತ್ತು, ನಾ ಏನು ಮಾಡಲಿ, ನಡ್ಕೋತ ಕುಂದ್ರಿ ನಾವು ನಡಗ್ರಿ. ಮೂರು ಮಂದಿಗೆ ಚಳಿ ಜಾಸ್ತಿ ಆಯಿತು. ಚಳಿ ಜಾಸ್ತಿ ಬಿಡಂಗ ಮಾಡಿದವನು ಅವನೇ. ಅಲ್ಲೊಂದು ಶಕ್ತಿ ತೋರಿಸ್ಬೇಕಾಗ್ಯದ. ಅವಾಗ ಶಿಶುನಾಳ ಶರೀಫ್ ಸಾಹೇಬ್ ಹೇಳಿದಂಥ, ಇಬ್ಬರು ವಯಸ್ಸಾಗ್ಯದಪ್ಪ ನಾಗಲಿಂಗ, ಒಂದಿಷ್ಟು ಕಟ್ಟಿಗೆನ ತಂದು ಅವ್ರಿಗೊಂದಿಷ್ಟು ಕಾಸಮ್ಮು, ಕಟ್ಟಿಗೆ ತಂದು ಒಂದಿಷ್ಟು ಬೆಂಕಿ ಹಚ್ಚಿ ಕಾಸಿದ್ರೆ ಸ್ವಲ್ಪ ಚಳಿ ಕಡಿಮೆ ಆಗ್ತದ, ನಾನು ನೀನು ಹೋಗಿ ಒಂದಿಷ್ಟು ಕಟ್ಟಿಗೆ ಆರ್ಸೊಂಬರಂ ನಡಿ ಹೊರಗೆ. ನಾಗಲಿಂಗ ಅಂದಂತ, ಏ ಶಿಶುನಾಳ, ಏ ಶರೀಫೆ, ಕಟ್ಟಿಗೆ ಬೇಕಾ? ಭಾಷೆ ಅವ್ರದ್ದು, ಕಟ್ಟಿಗೆ ಕಾಸ್ಕೊಳಕ ಎಲ್ಲಿ ತರ್ತಿ ಕಟ್ಟಿಗೆ? ಇಲ್ಲೇ ಹೊರಗೆ ಯಾವನ ಬಿದ್ದಿರ್ತಾವ ಹೊರ ಕಟ್ಟಿಗೆ. ಹೊರಗೆ ಎಲ್ಲಿ ಬಿದ್ದದಲ್ಲಿ ಕಟ್ಟಿಗೆ, ಅಲ್ಲೇ ಒಳಗೆ ಕುಂತಳಲ್ಲ ಕಟ್ಟಿಗೆ ದ್ಯಾಮವ್ವ ಅನ್ಲಂತ. ಕಟ್ಟಿಗೆ ಅಲ್ಲೇ ಕುಂತದ ಒಳಗ ಗರ್ಭಗುಡಿಯಾಗ, ಅಕ್ಕಿನ್ನೇ ತಂದು ಸುಡ್ರಿ ಅನ್ನಂತ. ಯಪ್ಪ ಅಂದ, ನೀ ಅಂಥವನೇ ಇದಪ್ಪ ಯಪ್ಪ, ನಮ್ಮ ಚಳಿ ಹೋಯ್ತಂದಂತ, ಚಳಿ ಕಡಿಮೆ ಆಯ್ತಂದ. ಸಿದ್ಧಾರೂಢ ಅಲ್ಲಿ ನೋಡಿ ಏನಲ್ಲಕತ್ತ ನಾಗಲಿಂಗ ಒಳಗೆ ಕುಂತ ದ್ಯಾಮವ್ವನ ಸುಟ್ಟು ಸುಟ್ಕೊಂಡು ಕಾಸ್ಕೊಂಡ್ಲಕತ್ತನ ಚಳಿ, ಏ ಪೂರಿದ್ ಹೋಯ್ತಿ ಅಂತಂದ. ಯಾಕಂದ್ರೆ ಏನನ್ನ ಹೆಚ್ಚು ಕಮ್ಮಿ ಆದ್ರೆ ನಮ್ಮಲ್ಲಿ ಬರ್ತದೆ, ನಮ್ಮ ಕೈಲಿ ಆಗಂಗಿಲ್ಲ. ಈಗ ನಿಮ್ಮ ಬಾಯಿಗೆ ಕಟ್ಟಿಗೆ ಬೇಕಂತ ಬಂದದ, ಕಟ್ಟಿಗೆ ತರವನೇ ನಾನು, ನಿಮ್ಮ ಚಳಿ ಬಿಡಿಸವನೇ.
ಹೋಗಿ ಗರ್ಭಗುಡಿ ಮುಂದೆ ನಿಂತನಂತ, ಏ ದ್ಯಾಮವ್ವ, ಇಲ್ಲೇ ದ್ಯಾಮಿ, ನಿನ್ನ ಮಕ್ಕಳು ಬಂದೀವಿ, ಶಿವನ ಅವತಾರ ಸಿದ್ಧಾರೂಢ ಬಂದಾನ, ಗುರುವಿನ ಅವತಾರ ಗರಗದ ಮಡಿವಾಳ ಬಂದಾನ, ಜ್ಞಾನದ ಅವತಾರ ಶಿಶುನಾಳ ಶರೀಫ ಬಂದಾನ, ನಿನ್ನ ಅವತಾರ ನಾ ಬಂದೀನಿ. ಒಳಗ ಆರಾಮ ಕುಂತಿದೆ, ನಿನ್ನ ಮಕ್ಕಳಿಗೆ ಚಳಿ ಹಿಡ್ದದಿಲ್ಲಿ, ಸಿದ್ಧಾರೂಢ ನಡಗಲಕತ್ತೇನ, ಹೊರಗೆ ಬರ್ತೆ ಏನು ಬರ್ಲೆ ಒಳಗ ಅನ್ನಂತ. ಹೇ ದ್ಯಾಮವ್ವ, ಬರ್ತೆ ಹೊರಗ, ಬರ್ಲೆ ನಾನೇ ಒಳಗಂದ್ರಂತ. ಬಾ ಹೊರಗ, ಬಾ ಹೊರಗ. ಆ ಕ್ಷಣದಲ್ಲಿ ಗ್ರಾಮ ದೇವತೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಏನು ಬಾಗಿಲು ಮುಚ್ಚಿತ್ತು, ಬಾಗಿಲು ತೆಗೆದು ಒಳಗಿರ್ತಕ್ಕಂಥ ಗ್ರಾಮ ದೇವತೆ ಬಂದು ನಾಲ್ಕು ಜನರ ಮುಂದೆ ನಿಂತಲಂತ, ಏನಾಗಬೇಕು ನನ್ನಿಂದ, ನನ್ನಿಂದ ಏನಾಗಬೇಕು ಹೇಳು. ಏನಾಗಬೇಕಾಗಿಲ್ಲ. ಕಲ್ಲೋಡು ಹೆಂಗೆ ಬಂದ್ಲು? ನಾಗಲಿಂಗಜ್ಜ ಕರೆದ್ರೆ ದ್ಯಾಮವ್ ಹೊರಗೆ ಬಂದ್ಲಂತ. ನೀವು ಯಾರಿಗೇನ ಕರೀರಿ ನೋಡಮ್ ಬರ್ತಾರ, ಮನೆಗೆ ಹೋಗಿ ಕರೀರಿ. ಗಂಡ ಹೆಂಡತಿ ಸ್ವಲ್ಪ ಬರ್ತೇನೆ, ಏ ಬೇಡ ರಾತ್ರಿ ಹನ್ನೆರಡಾಗಿದೆ ಬೇಡ್ರಿ ಮಗ. ಗಂಡ ಕರೆದ್ರೆ ಹೆಂಡತಿ ಬರಂಗಿಲ್ಲ, ಹೆಂಡತಿ ಕರೆದ್ರೆ ಗಂಡ ಬರಂಗಿಲ್ಲ, ಗುರು ಕರೆದ್ರೆ ಈಗ ಜಾತ್ರೆ ಹನ್ನೊಂದು ಹನ್ನೆರಡು ದಿವಸ ನಡೆದ ಎಲ್ಲರೂ ಬರಕತ್ತೀರಿ. ಜಾತ್ರೆ ಮುಗಿದ್ಮೇಲೆ ಮತ್ತೆ ಕರ್ಲ ಕಳಿಸ್ಬೇಕು. ಹನ್ನೆರಡು ದಿವಸ ಜಾತ್ರೆ ಮಾಡಿದ್ರೆ ಮತ್ತೆ ಕರ್ಲಕತ್ತಾರೆ, ಮತ್ತೆ ಹಣ ಕಡೆ ಹದಿನೈದು ದಿವಸ ಬಂದ್ರೆ ಸಾಕಾಗಿಲ್ಲ. ಗುರುವಿನ ಯೋಗಕ್ಷೇಮ ನೀವು ವಿಚಾರ ಮಾಡಿದ್ರ ನಿಮ್ಮ ಯೋಗಕ್ಷೇಮ ಗುರು ವಿಚಾರ ಮಾಡ್ತಾನ. ಅನನ್ಯಾಶ್ಚಿಂತ ಎಂತೋ ಮಾಂ ಏ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ. ಯೋಗಕ್ಷೇಮ ವಹಾಮ್ಯಹಂ. ಗುರುವಿನ ಚಿಂತನೆಯನ್ನು ನಾವು ಮಾಡಬೇಕು. ದೇವರ ಚಿಂತನೆಯನ್ನು ನಾವು ಮಾಡಿದ್ರೆ ನಮ್ಮ ಚಿಂತೆ ಅವ ಮಾಡ್ತಾನಂತ, ನಮ್ಮ ಚಿಂತೆ ಅವ ಮಾಡ್ತಾನಂತ. ನಮ್ದೇನದ? ಒಬ್ಬ ಹೆಣ್ಮಗಳು ತವ್ರ ಮನೆಗೆ ಹೋಗಿದ್ಲಂತ. ತವ್ರ ಮನೆ ಯಾವ್ದಾನ ಊರಿಟ್ಟುವರೆ ಒಂದು ಯಾವ್ದಾನ ಇಲ್ಲೇ ಶಾಪುರದ ದಿಗ್ಗಿ ಸಂಗಮನಾಥ ಅಂತ ಇಟ್ಕೊಳ್ಳೋ ತವ್ರ ಮನೆ ಅಂತ ಹೋಗಿದ್ಲಂತ. ಹೋಗೋ ಟೈಮ್ನಾಗ ಜಾತ್ರೆ ಎಲ್ಲ ಶ್ರಾವಣದ ಜಾತ್ರೆ ಮುಗೀತು. ಜಾತ್ರೆ ಮುಗಿದ್ಮೇಲೆ ಹೋಗೋ ಟೈಮ್ನಾಗ ಒಂದು ಸಂಗಮನಾಥನ ಮೂರ್ತಿ ತೊಗೊಂಡ್ಲಂತ. ಮೂರ್ತಿ ಸಣ್ಣದೊಂದು ಮೂರ್ತಿ ಸಿಗ್ತಾವಲ್ಲ, ಅದನ್ನು ತೊಗೊಂಡು ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ್ಲಂತ. ಮನೆಗೆ ಬಂದು ಗಂಡನ ಮನ್ಯಾಗ ಜಗಲಿ ಮೇಲೆ ಇಟ್ಲಂತ, ತನ್ನ ಮನ್ಯಾಗ ಜಗಲಿ ಮೇಲೆ ಇಟ್ಲಂತ ದೇವ್ರ ತಂದು. ಅದು ಮುಂಜಾನೆ ಗಂಡ ಪೂಜೆ ಮಾಡಕ್ಕೆ ಬಂತು. ಭಾಳಷ್ಟು ಮಂದಿ ಮನ್ಯಾಗ ದೇವ್ರ ಪೂಜೆ ಹೆಣ್ಮಕ್ಳೇ ಮಾಡ್ತಾರೆ.
ದಯವಿಟ್ಟು ಗಣಸು ಮಕ್ಳಿಗೆ ಒಂದು ಮಾತು ಹೇಳ್ತೀನಿ, ಹೆಣ್ಮಕ್ಳ ಕಡೆಯಿಂದ ಪೂಜೆ ಮಾಡಿಸ್ಬೇಡ್ರಿ. ಒಂದು ವೇಳೆ ನೀವು ಗಣಸು ಮಕ್ಕಳು ಹೆಣ್ಮಕ್ಳ ಕಡೆಯಿಂದ ನೀವು ಪೂಜೆ ಮಾಡದೆ ಕರೆತಂದ್ರೆ ನೀವು ಹೆಣ್ಮಕ್ಳು ಏನು ಮಾಡ್ಬೇಕಂದ್ರೆ ಗಂಡನ ಕಡೆಯಿಂದ ಬಟ್ಟೆ ಒಗಿಲಿಕ್ಕೆ ಹಚ್ಚಿರಿ, ಮುಸುರಿ ತಿಕ್ಕಕ್ಕೆ ಹಚ್ಚಿರಿ. ಮತ್ತೆ ನಿಮ್ಗೆ ಅವ್ರ ಕೆಲಸ ನೀವು ಮಾಡ್ತಾರೆ, ಮತ್ತೆ ನಿಮ್ಮ ಕೆಲಸ ಅವ್ರು ಮಾಡಲಿ. ಆ ದೇವ್ರು ತಂದು ಜಗಿಲಿ ಮೇಲೆ ಇಟ್ಟಿದ್ದಂತ ಅದು ಮುಂಜಾನೆ ಗಂಡ ಪೂಜೆ ಮಾಡಕ್ ಬಂತು. ಏಯ್ ಏನ ಏನ ಹೆಂಡತಿ ಏನ್ರಿ ಇಲ್ಲೊಂದು ದೇವ್ರು ಬಂದ್ರಲ್ಲ ಯಾವ್ದು ಹೊಸದಂತ, ಯಾವುದೋ ದೇವ್ರು ಬೇರೆ ಕಾಣ್ಲಕತ್ತ. ಅದ್ರಿ ನಮ್ಮ ನಮ್ಮ ತವ್ರ ಮನೆ ದೇವ್ರು, ನಮ್ಮ ತವ್ರ ಮನೆ ನಿನ್ನೆ ಜಾತ್ರೆಗೆ ಹೋಗಿದ್ನಲ್ರಿ ತಂದಿನಿ. ಹಾಂ, ನಮ್ಮ ಜಗಲಿ ಮೇಲೆ ನಿಮ್ಮ ದೇವ್ರು ನಡೆಯಂಗಿಲ್ಲ ಅಂದಂತ. ನಮ್ಮ ಜಗಲಿ ಮೇಲೆ ನಿಮ್ಮ ದೇವ್ರ ನಡ್ ತೆಗ್ಯಾಕ್ರಿ, ಬೇರೆ ಕಡೆ ಟೇಬಲ್ ಮೇಲೆ ಇಡು. ಏ ಇರ್ಲಿ ಬಿಡ್ರಿ, ಅದೇನು ಮಾಡ್ತಾರೆ ಏನು ಮಾಡ್ತಾರೆ ಪಾಪ ಮೂಲೆ ಕುಂದು. ನಿಮ್ಮ ದೇವರು ಐವತ್ತವ, ನನ್ನ ದೇವ್ರೊಂದು ಅಜ್ಜೆ ಆಗ್ತದೆ ನಿಮ್ಗೆ ಇಲ್ತೋ. ಏ ನಿಮ್ಮ ದೇವ್ರು ನಮ್ಗೆ ಆಗಿ ಬರಂಗಿಲ್ಲ, ನಿಮ್ಮ ದೇವ್ರು ನಿಮ್ಮ ತವ್ರ ಮನೆ ದೇವ್ರು ನಮ್ಮ ಮನೆ ಜಗಲಿ ಮೇಲೆ ಕಳ್ಸಿ ನಿಮ್ಮ ಅಪ್ಪನ ಮನೆಗೆ. ಆಕೆ ಅಂದ್ಲು ಇರ್ಲಿ ಬಿಡ್ರಿ, ಅದೇನು ಮಾಡ್ತದೆ ಮೂಲೆ ಕುಂದಿರ್ತಾನೆ, ನೀವೇನು ಪೂಜೆ ಮಾಡಬೇಡ್ರಿ ಅದಕ್ಕೆ, ನಿಮ್ಮ ದೇವ್ರಿಗೆ ಮಾಡ್ಕೋರಿ ನೀವು, ಅದಕ್ಕೆ ಪೂಜೆ ಮಾಡಬೇಡ್ರಿ, ಸುಮ್ಮನೆ ಕುಂದಿರ್ತದೆ ತನ್ನ ಮೂಲೆ. ನಾ ಎಲ್ಲ ಪೂಜೆ ಮಾಡ್ತಾನೆ, ನಾ ಈಗ ಹೇಳ್ತೀನಿ ಅದಕ್ಕೆ ಮುಟ್ಟಲ್ಲ, ಅದಕ್ಕೆ ನೀರು ಹಾಕಲ್ಲ, ಅದಕ್ಕೆ ಕುಂಕುಮ ಹಚ್ಚಲ್ಲ, ನಾ ಈಗ ಹೇಳ್ತೀನಿ ನಾವು ದೇಡಂಗಿಲ್ಲ, ಅಷ್ಟೇ ಮಾಡ್ರಿ ಅಂತ ಸುಮ್ಮ ಮೂಲೆ ಕುಂದಿರ್ತ. ಆ ಮುಂಜಾನೆ ಮೇಲೆ ಪೂಜೆಗೆ ಬರ್ತೀನಲ್ಲ, ಏನು ಮಾಡ್ತಂತ ತನ್ನ ದೇವ್ರಿಗೆ ಹಿಂಗೆ ನೀರು ಹಾಕೋ ಟೈಮ್ನಾಗ ಆ ದೇವ್ರ ಕಡೆ ನೋಡ್ತಿದ್ನಂತ, ಅದ್ರ ಮೇಲೆ ಎಲ್ಲಿ ನೀರು ಬೀಳ್ತಾವಂತ ಹಿಂಗೆ ನೀರು ಹಾಕೋದ್ರ ಅದ್ರ ಕಡೆ ನೋಡ್ತ. ತನ್ನ ದೇವರಿಗೆ ನೀರು ಹಾಕವ, ತನ್ನ ದೇವರಿಗೆ ವರ್ಷವ. ಅದು ಕುಂಕುಮ ಹಚ್ಚೋ ಟೈಮ್ನಾಗ ಆ ದೇವ್ರಿಗೆ ಒಂದು ಸ್ವಲ್ಪ ಕುಂಕುಮ ಅಲ್ಲಾರ್ದಂಗೆ ಪೂಜೆ ಮಾಡವ. ಎಲ್ಲ ಒಟ್ಟ ಅದು ಲಕ್ಷ ಓಟ ಅದ್ರ ಕಡೆನೆ, ಸಂಗಮನಾಥನ ಕಡೆನೆ. ತನ್ನ ದೇವ್ರಿಗೆ ಪೂಜೆ ಮಾಡಿ ಅದ್ರ ಅದಕ್ಕೆ ಎಲ್ಲಿ ಇದು ಕುಂಕುಮ ಬಿಡ್ತದನೋ, ಅದಕ್ಕೆ ಎಲ್ಲಿ ಅರಿಶಿನ ಬಿಡ್ತಾನೋ, ಅದಕ್ಕೆ ಎಲ್ಲ ಬ ಬಿಲ್ಪತ್ರಿ ಹಸ್ಬೇಕು ಸೊಕೋಸ್ ಅದಕ್ಕೆ ಅರ್ಸವ. ಒಂದು ದಿವ್ಸ ಶಾಪುರಕ್ಕೆ ಹೋಗಿದ್ನಂತ ಬಜಾರ್ನಾಗ, ಊದಿನ ಕಡ್ಡಿ ಬಂದು ಚಲೋ ಊದಿನ ಕಡ್ಡಿ ತಂದಂತ. ಊದಿನ ಕಡ್ಡಿ ತಂದು ಹಿಂಗೆ ಬೆಳಬೇಕನ್ನೋಕೆ ಡೌಟ್ ಬಂತ ಅವನಿಗೆ, ಇದ್ರ ವಾಸನೆ ಆ ದೇವ್ರ ಮೂಗನಾಗ ಹೋದ್ರೆ ಹಂಗೆ ಘಮ ಘಮ ಅಂತದ ಊದಿನ ಕಡ್ಡಿ ವಾಸನೆ ಇದ್ರ ದೇವ್ರ ಮೂಗನಾಗ ಹೋಗ್ಬಾರ್ದು ತಗೊಂಡು ಆ ಹೆಂಡತಿ ತವ್ರ ಮನೆ ದೇವ್ರ ಮೂಗನಾಗ ಅಳ್ಳಿಟ್ಟಂತ. ಅಳ್ಳಿಟ್ಟಿಗೆ ಊದಿನ ಕಡ್ಡಿ ಬೆಳಗಿದ್ನಂತ. ಪೂಜೆ ಮುಗಿದು ಹಿಂಗೆ ನಮಸ್ಕಾರ ಮಾಡ್ಲಕತ್ತಿದ್ನಂತ. ಭಕ್ತ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿನಗೆ ಏನು ಹೊರಬೇಕಂತ ಕೇಳಿದ್ನಂತ. ಯಾರು? ದಿಗ್ಗ ಸಂಗಮನಾಥ್. ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ಏ ಯಾರು ನೀ ಅನ್ನೋ? ನಾ ಸಂಗಮನಾಥ. ಸಂಗಮನಾಥ ನೀ ಯಾಕೆ ಬಂದೆ ಅನ್ನೋ? ನಿನ್ನ ಭಕ್ತಿಗೆ ಮೆಚ್ಚಿನಂದು, ನಿನಗೆ ಪೂಜೆನೆ ಮಾಡಿಲ್ಲ, ನನ್ನ ಭಕ್ತಿ ನೀ ಯಾವಾಗ ಮೆಚ್ಚಿದೆ ಅನ್ನೋ? ಏ ಹುಚ್ಚ ಅನ್ನಂತ ದೇವರು ಸಂಗಮನಾಥ, ನೀನು ನಿನ್ನ ದೇವ್ರಿಗೆ ಪೂಜೆ ಮಾಡಿದೆ ಅಂತ ನೀ ತಿಳ್ಕೊಂಡಿದಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನ ದೇವ್ರಿಗೆ ಪೂಜೆ ಮಾಡಿಲ್ಲ, ನೀ ನನಗೆ ಮಾಡಿದಿ. ಯಾಕಂದ್ರ ನಿನ್ನ ದೇವರಿಗೆ ನೀರು ಹಾಕೋ ಟೈಮ್ನಾಗ ನಿನ್ನ ಲಕ್ಷ್ಯ ನನ್ನ ಕಡೆ ಇತ್ತು, ನಿನ್ನ ದೇವರಿಗೆ ಕುಂಕುಮ ಹಚ್ಚಾಗ ನಿನ್ನ ಲಕ್ಷ್ಯ ನನ್ನ ಕಡೆ ಇತ್ತು, ನಿನ್ನ ದೇವರಿಗೆ ಊದಿನ ಕಡ್ಡಿ ಬೆಳಗಾಗ ನನ್ನ ಮೂಗನಾಗ ಬರ್ತಂತ ನನ್ನ ಮೂಗನಾಗ ಹಳ್ಳಿ ಇಟ್ಟಿದಂದ್ಮೇಲೆ ನಿನ್ನ ಭಕ್ತಿ ನನ್ನ ಕಡೆ ಅದ, ನಿನ್ನ ಭಕ್ತರು ಓಡಿ ಹೋಗ್ಯಾರ, ನಾನೇ ಕರೆ.
ಅದಕ್ಕೆ ಮನದಲ್ಲಿ ಒಂದು ಮೂರ್ತಿಯನ್ನು ಮಾಡಿ, ಭಾವದಲ್ಲಿ ಒಂದು ಭಕ್ತಿಯನ್ನು ಮಾಡಿ. ಮನದಲ್ಲಿ ಒಂದು ಮೂರ್ತಿಯನ್ನು ಮಾಡಿ, ಭಾವದಲ್ಲಿ ಒಂದು ಭಕ್ತಿಯನ್ನು ಮಾಡಿ, ಎತ್ತ ನರಸುತ್ತ ಎತ್ತ ಹೋದರು ಗೋಯೇಶ್ವರ. ಮನಸ್ಸಿನಾಗ ಒಂದು ಮೂರ್ತಿ, ಭಾವದಾಗ ಒಂದು ಭಕ್ತಿ. ಇಲ್ಲಿ ಒಳಗಿರ್ತಕ್ಕಂಥ ಮೂರ್ತಿ ಅಲ್ಲಮನೆಂಬ ಸೂಕ್ಷ್ಮ ಲಿಂಗ ಎನಗುಂಟು ಅಂತ ಹೇಳ್ಯಾನ. ಅಲ್ಲಮನೆಂಬ ಸೂಕ್ಷ್ಮ ಲಿಂಗ ಎನಗುಂಟು, ಮೂಕಲಿಂಗದ ಗೊಡವೆ ನನಗೆ ಏಕೆ ಕೇಳು ಬಸವಣ್ಣಂತ ಮೌನೇಶ್ವರ. ಒಳಗೊಂದು ಲಿಂಗ ಅದು. ಈ ಉಸುರು ಅಂತಕ್ಕಂಥ ಲಿಂಗ ಆತ್ಮಲಿಂಗ, ಸೂಕ್ಷ್ಮ ಲಿಂಗ ಅದು ನನಗೊಳಗೆ ಅದು. ದೇವರು ಮೆಚ್ಚೋದು ಬ್ಯಾರೆ ಯಾವುದಕ್ಕನಲ್ಲ, ಭಕ್ತಿಗೆ ಅಂತ ಹೇಳಿದ್ನಲ್ಲ. ಅಲ್ಲಿ ಆ ದ್ಯಾಮವ್ ಬಂದು ಹೊರಗೆ ನಿಂತ್ಲಂತ, ಯಪ್ಪ ಬಂದಿನ ನಾಗಲಿಂಗ, ನೀ ಕರೆದಿ, ನೀ ಕರೆದ್ಮೇಲೆ ಬರಾಕ ಇರಕತ್ತಿ ಏನು? ಏ ಸಿದ್ಧಾರೂಢ, ಏ ಗರಗದ ಮಡಿವಾಳ, ಶಿಶುನಾಳ, ಆಕೆ ಬಂದಾಳ ಮತ್ತು ಕಾಸುಗೋರಿ ತೆಗೀರಿ, ಕುತ್ತಿಗೆ ಕಡೆಗೆ ತೆಗೀರಿ, ಕಾಲು ಕಡೆಗೆ ತೆಗೀರಿ, ಕೈ ಕಡೆಗೆ ತೆಗೀರಿ ಆಕಿದು. ಆಕಿ ದ್ಯಾಮವ್ ಸುಮ್ಮನೆ ನಿಂತ್ಲಂತ. ಅಲ್ಲಿ ಓಣ್ಯಾಗ ಒಂದಿಬ್ಬರು ಯಾರ ರಾತ್ರಿ ನಿದ್ದೆ ಬರ್ಲಾರ್ದಕ್ಕೆ ಹೊರಗೆ ಬಂದಿದ್ದು ಅಂತ ಕುರ್ತುಕೋಟೆ. ನಿದ್ದೆ ಬರ್ಲಾರ್ದಕ್ಕನ ಬರಲಿ, ಅದಕ್ಕನ ರಾತ್ರಿ ಬ ಅದಕ್ಕನ ಬರಲಿ, ಹೊರಗೆ ಬಂದು ಅಂತ. ಇಲ್ಲಿ ಗುಡಿಯಾಗ ಯಾರೋ ನಾಲ್ಕು ಮಂದಿ ಏನೋ ಮಾಡ್ಲಕತ್ಯಾರ, ಕಳ್ಳರು ಗಿಳ್ರು ಬಂದು ಹಿಂಗೆ ದಿಟ್ಟಿಸ್ ನೋಡ್ಲಕತ್ತಿರ ಅಂತ ಒಂದು ಎಂಟತ್ತು ಮಂದಿ ನೋಡ್ಲಕತ್ತಿರಂತ. ಆಕೆ ದ್ಯಾಮೋ ಬಂದು ಪಡಸಲ್ಯಾಗ ನಿಂತದ್ದು ನೋಡಿ ಮೂರ್ಛಾದ್ರು. ಇವರು ಗ್ರಾಮದೇವತಿನ ತಂದು ಹೊರಗೆ ಕುಂದ್ರಿಸ್ಯಾರ. ಗ್ರಾಮದೇವತಿನ ತಂದು ಹೊರಗೆ ಕುಂದ್ರಿಸ್ಯಾರಂತ ಇವು ತಿಳ್ಕೊಂಡವ. ಆಕೆ ಕುಂದ್ರಿಸಿಲ್ಲ, ತಾನೇ ಬಂದಾಳ. ಅವಾಗ ಆಕಿನ ಬಿಚ್ಚಿರಿ ಕೈ ಕಾಲು ಕುತ್ತಿಗೆಲ್ಲ ಕಡೆಕ್ ಮಾಡ್ರಂತ. ನಮ್ಮ ಕೈಲಿ ಮುಟ್ಟದ ಆಗಲ್ಲಪ್ಪ, ನಮ್ಮ ತ್ರಾಣ ಅಲ್ಲ. ಭಾಳ ಮಂದಿ ನಾವು ಮೂರ್ತಿ ಸ್ಥಾಪನಕ್ಕೆ ಹೋಗಿರ್ತೀವಿ, ಎಲ್ಲೇನೋ ಊರಿಗೆ ಯಾವ್ದನ ಊರಿಗೆ ಹಳಿ ಮೂರ್ತಿ ತೆಗಿಬೇಕಲ್ಲ, ಅದು ಇವು ಸ್ಥಾಪನೆ ಮಾಡಿರ್ತಾರೆ. ನಮಗಂತಾರ ಪೂಜೆ ಗೀಜೆ ಎಲ್ಲ ಮಾಡಿ ತೆಗೀರಿ, ಏ ನಾವು ತೆಗಿಯಲ್ಲ ಮತ್ತೆ ನೀವು ನೀ ಏನಾದ್ರೆ ನಮಗೆ ಆಗ್ಬೇಕಲ್ಲ ನೋಡ್ರಿ ನೀವು ಬೇಕಾರೆ. ಜಿ ದೇವ್ರಿಗೆ ಏನನ್ನ ಒಳಗೆ ಏನನ್ನ ಸ್ವಲ್ಪ ಏನು ದೇವ್ರಿಗೆ ಚಂದ ಊದಿನ ಕಡ್ಡಿ ಇದು ಎಲ್ಲ ಬೆಳೆ ಏನನ್ನ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗ್ಬೇಕು. ಅಪ್ಪರೇ ನೀವೇ ರೀ ಎಲ್ಲ, ನೀವೇ ನೀವೇ ನೀವು ಅಲ್ಲ ದೇವರ ಪೂಜೆ ಗೀಜೆ ಮಾಡಿ ಊದಿನ ಕಡ್ಡಿ ಬೆಳಗ್ಗೆ ಸ್ಥಾಪನೆ ಮಾಡಿ ಬಂದಲ್ಲ, ಆ ಅವಾಗ ಒಳಗೆ ನಮಸ್ಕಾರ. ಹಾಂ, ಭಯ ಹಂಗಿರ್ತದ. ಭಯ ಅದ, ಕೆಲವೊಂದ್ಸಲ ಭಕ್ತಿ ಇರಂಗಿಲ್ಲ. ಭಕ್ತಿ ಇರ್ತದ, ಕೆಲವೊಂದ್ಸಲ ಭಯ ಇರಂಗಿಲ್ಲ. ಭಯ ಮತ್ತು ಭಕ್ತಿ ಎರಡು ಕೂಡಿದಾಗ ಮಾತ್ರ ಮುಕ್ತಿ.
ಆಗ ಸಿದ್ಧಾರೂಢರು ಹೇಳಿದ್ರಂತ, ನಾಗಲಿಂಗ ನೀ ಅಂತೂ ಬಿಡಲ್ಲಪ್ಪ, ಅದು ಏನು ಬರ್ತದ ಬರಲಿ, ಬಂದದ್ದು ಓಸು ಮಂದಿ ಎಬಸ್ ಎದುರ್ಸಮು, ನಮಗೆ ಚಳಿ ಕಡಿಮೆ ಆಗ್ಯದಂದ್ರೆ ನೀ ಕೇಳಂಗಿಲ್ಲ. ಇಲ್ಲೆಲ್ಲ ಚಳಿ ಈಗ ನಿಮಗೆ ಬಿಟ್ಟದ, ನನಗೆ ಹಿಡ್ದದ. ಆ ಕ್ಷಣಕ್ಕೆ ಆ ಗ್ರಾಮ ದೇವತೆ ಹೇಳಿದ್ರಂತ, ನಿನ್ನ ಕುತ್ತಿಗೆ ಕಡೆಗೆ ಕೊಡಂದ್ರೆ ಕುತ್ತಿಗೆ ಕಡೆಗೆ ತೆಗೆದ್ರು, ಕೈ ಕಡೆಗೆ ತೆಗೆದ್ರು, ಕಾಲು ಕಡೆ ಎಲ್ಲ ಮೂರ್ತಿ ಎಲ್ಲ ಕಡೆ ಕಡೆಗೆ ಮಾಡಿ ಆ ಮೂರು ಮಂದಿಗೆ ಸುತ್ತ ಕೂಡಿಸಿದ್ರಂತ. ಕಟ್ಟಿಗೆ ಓಸು ಗುಂಪಿ ಮಾಡಿ ಬೆಂಕಿ ಹಚ್ಚಿ ಕೊರದ್ರಂತ. ಆ ಗ್ರಾಮ ದೇವತೆ ಮೂರ್ತಿಗೆ ಬೆಂಕಿ ಹಚ್ಚಿ ಕೊರ ದಗ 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 ಉರಿತು. ಅವು ಹೊರಗೆ ನಿಂತಿದ್ವಲ್ಲ ಓಸು ನೋಡಿದೆ, ಅಪ್ಪ ನಮ್ಮ ಊರನ್ನು ಗ್ರಾಮ ದೇವತೆಗೂ ಸುಟ್ಟರಂತ ತಿಳ್ಕೊಂಡು ಊರಾಗ ಓಡ್ಕೊಂತ ಓಡ್ಕೊಂತ ಪೊಲೀಸ್ ಗೌಡ್ರ ಮನೆಗೆ, ಮಾಲಿಗೌಡ್ರ ಮನೆಗೆ, ಕುಲಕರ್ಣರ ಮನೆಗೆ, ಶಾನುಭೋಗ್ರ ಮನೆಗೆ ಹೇಳಕ್ ಹೋದ್ರಂತ. ಚಂದ ಕಾಸ್ಕೊಂಡು ಕಾಸ್ಕೊಂಡು ಎಲ್ಲ ಬೂದಿ ಆಯ್ತದು. ಚಳಿ ಬಿಟ್ಟಿತ ಅಂದ್ರೆ ಎಲ್ಲರಿಗೆ ಚಳಿ ಬಿಟ್ಟತಪ್ಪ, ದೇಹಕ್ಕೆ ಹಿಡಿದು ಚಳಿ ಬಿಟ್ಟದ, ಒಳಗೆ ಬ್ಯಾರೆ ಚಳಿ ಹಿಡ್ದದ. ಊರನ ಗೌಡ ಬಂದು ಜಡದ್ರೆ ಹೆಂಗಂತ ಏನನ್ನ ಮಾಡ್ಕೋರಿ, ನಾ ಹೋತ್ನಂತ ನಾಗಲಿಂಗ. ಚಳಿ ಹಿಡ್ದದ್ದು ನಿಮ್ಗೆ, ಕಾಸ್ಕೊಂಡವ್ರು ನೀವು, ನಾ ಹೋತಿನಂತ ಯಪ್ಪ ನಾಗಲಿಂಗ ಕೈ ಜೋಡಿಸ್ತೀವಪ್ಪ, ನೀವು ಹೋಗ್ಬೇಡಂದಂತ. ಇಷ್ಟು ಭಯ ಇತ್ತಂದ್ರೆ, ಯಾವುದನ್ನು ಎದುರಿಸ್ಕೊಳ್ತಕ್ಕಂಥ ತಾಕತ್ತಿಲ್ಲ ಅಂದ್ರೆ ನೀವು ಸಂತರಕ್ಕೆ ಆಗ್ತಿರೋ, ಎಲ್ಲ ಎದುರಿಸ್ಬೇಕು. ಆಗ ಎಲ್ಲ ಬೂದಿ ಆಯ್ತಂತ. ಆ ಬೂದಿ ಹೇಳಿದ್ರಂತ, ಮುಂಜಾನೆ ಊರು ಮಂದಿ ಬರ್ತಾರ, ಆ ಬೂದಿ ಹೇಳಿದ್ರಂತ, ಬೂದಿ ರೂಪದಲ್ಲಿರ್ತಕ್ಕಂಥ ಗ್ರಾಮದೇವಿ, ಬೂದಿ ರೂಪದಲ್ಲಿರ್ತಕ್ಕಂಥ ಹೇ ತಾಯಿ ಜಗಜ್ಜನನಿ ಆದಿಶಕ್ತಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ, ಆ ಬೂದಿ ಹೇಳ್ತಾರೆ, ಹೇ ತಾಯಿ ಜಗನ್ಮಾತೆ ಆದಿಶಕ್ತಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಕಾತ್ಯಾಯಿನಿ ಕೌಮಾರಿಕ ದುರ್ಗಿ ಜಗದಂಬೆ ಅಂಬಾ, ನಿನ್ನ ಮಕ್ಕಳಿಗೆ ಹಿಡಿದಂಥ ಚಳಿಯನ್ನು ಬಿಡಿಸಿ ಬೂದಿಯಾಗಿದಿ. ಊರನ್ ಮಂದಿ ಬರ್ತಾರ, ಸಿದ್ಧಾರೂಢ ನೀನು ನಿಜವಾಗಿ ಶಿವನ ಅವತಾರಿಯಾಗಿದ್ದರೆ ಆಕಿನ ಒಳ ಕಳಸ್, ನೀ ಆಕಿನ ಒಳ ಕಳಸ್, ನೀ ಆಗಂಗಿಲ್ಲ ಅಂತಂದ್ರೆ ನಾ ಒಳಗೆ ಕುಂತ ಆಕಿನ ಕರ್ಸ್ಕೋತೀನಿ, ನೀ ಏನು ಮಾಡ್ತಿ ಮಾಡಂದ. ಶಿವನ ಅವತಾರಿಯಾಗಿರ್ತಕ್ಕಂಥ ಸಿದ್ಧಾರೂಢರು, ದೇವಿ ಅವತಾರ ಆಗಿರ್ತಕ್ಕಂಥ ಯಾವ ನಾಗಲಿಂಗಜ್ಜರು, ತಾಯಿ ಕೆಲಸ ಮುಗೀತು, ನಮ್ಮ ಕೆಲಸಕ್ಕೆ ನಾವು ಹೋತೀವಿ, ನಮ್ಮ ಜಾಗಕ್ಕೆ ನಾವು ಹೋತೀವಿ, ನಿನ್ನ ಜಾಗಕ್ಕೆ ನೀವು ಹೋಗಂದ್ರು, ನಿನ್ನ ಜಾಗಕ್ಕೆ ನೀವು ಹೋಗಂದ್ರಂತ. ಆ ದೇವಿ ಬೂದಿನೇ ಗರ್ಭಗುಡಿಯಾಗ ಹೋಗಿ ಮತ್ತೆ ಗ್ರಾಮ ದೇವತೆಯಾಗಿ ಕೂಡ್ತಾಳೆ. ಆ ಊರನ್ನ ಮಂದಿ ಬಂದು ನೋಡ್ತಾರಂತ, ಗ್ರಾಮ ದೇವತೆ ಹೆಂಗಿದ್ಲು ಹಂಗೆ ಇದ್ಲು. ನಾಗಲಿಂಗಜ್ಜ ನಾಲ್ಕು ಮಂದಿ ಆ ಜಾಗದಾಗೇ ಇಲ್ಲ. ಮಹಾತ್ಮರು ಎಲ್ಲಿ ಬೇಕಲ್ಲಿ ಸಿಗಂಗಿಲ್ಲ.
ಎಲ್ಲಿ ಬೇಕಲ್ಲಿ ಸಿಗಂಗಿಲ್ಲ, ಯಾವಾಗ ಬೇಕಾಗ ದೊರಕಂಗಿಲ್ಲ. ಅಕಸ್ಮಾತ್ ಸಿಕ್ಕರಂದ್ರೆ ಅವ್ರ ಕಾಲು ಬಿಡಬಾರ್ದಂತ. ಅಂತ ಕುರ್ತುಕೋಟೆ ದ್ಯಾಮಮ್ಮನ ಪವಾಡವನ್ನು ಮಾಡಿ ಆ ಗ್ರಾಮ ದೇವತೆ ಹೇಳಿದ್ರಂತ ಒಂದು ಕಟಿಗಿ, ಒಂದು ಕಟಿಗಿ, ಒಂದು ಕಟ್ಟಿಗೆ ಆಸರ ಆಯ್ತಲ್ಲ. ಜಗತ್ತಿನ ಎಲ್ಲ ವಸ್ತುಗಳು ನಮ್ಗೆ ಆಸರ ಆಗ್ತಾವ, ನಾವು ಯಾವುದಕ್ಕೆ ಆಸರ ಆಗ್ತೀವಿ ಹೇಳಿ? ಒಂದು ಕಲ್ಲು ತಂದ್ರೆ ಒಂದು ಮನೆ ಕಟ್ತೀವಿ, ಒಂದು ಕಟ್ಟಿಗೆ ತಂದ್ರೆ ಒಂದು ಕುರ್ಚಿ ಮಾಡ್ತೀವಿ, ಒಂದು ಕಟ್ಟಿಗೆಯಿಂದ ಒಂದು ಪಲ್ಲಕ್ಕಿ ಮಾಡ್ತೀವಿ, ಒಂದು ಕಟ್ಟಿಗೆಯಿಂದ ಒಂದು ಬಡಗಿ ಮಾಡ್ತೀವಿ, ಒಂದು ಕಟ್ಟಿಗೆಯಿಂದ ಒಂದು ಬುಟ್ಟಿ ಮಾಡ್ತೀವಿ, ಒಂದು ಕಟ್ಟಿಗೆಯಿಂದ ಒಂದು ಕೊಳಲು ಮಾಡ್ತೀವಿ, ಒಂದು ಮಣ್ಣಿನಿಂದ ಗೌರಮ್ಮ ಮಾಡ್ತೀವಿ, ಒಂದು ಮಣ್ಣಿನಿಂದ ಸೀಗಮ್ಮ ಮಾಡ್ತೀವಿ, ಒಂದು ಮಣ್ಣಿನಿಂದ ಗಣಪತಿ ಮಾಡ್ತೀವಿ, ಒಂದು ಬಿದಿರಿನಿಂದ ಬುಟ್ಟಿ ಮಾಡ್ತೀವಿ. ಅದಕ್ಕೆ ನಾವು ಯಾರು ಯಾವ ಕೆಲಸಕ್ಕೆ ಬರಂಗಿಲ್ಲ ಅಂತ. ಆ ಬಿದಿರು ಜಗತ್ತಿನ ಕೆಲಸಕ್ಕೆ ಬರಲಾರದ ವಸ್ತು ಮನುಷ್ಯ ಒಂದೇ. ಎಲ್ಲ ವಸ್ತುಗಳು ಕೆಲಸಕ್ಕೆ ಬರ್ತಾವ, ಅಂಥ ವಸ್ತು ಜಗತ್ತಿನಾಗದ.